ಈಗ ಮೊಸರನ್ನ ಬೇರೆ ಇಡ್ತೀವಲ್ಲ. ಇವತ್ತು ಶುಭ ಏನು ಮಾಡ್ತಿದ್ದಾಳೆ ಅಂದರೆ ಲೆಮನ್ ಪುಳಿಯೋಗರೆ ಮಾಡ್ತಿದ್ದಾಳೆ. ಆ್ಯಕ್ಚುಲಿ ನೆನ್ನೆ ಮಾಡಿದ್ಲು, ಚೆನ್ನಾಗಿತ್ತು. ಹಾಗಾಗಿ ಇವತ್ತು ಬಾಕ್ಸ್ಗೆ ನೀನೇ ಮಾಡೆ ಅಂತ ಹೇಳಿ ಕರೆಸ್ದೆ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ತುಂಬ ಸಿಂಪಲಾಗಿ ಇವಾಗ ಲೆಮನ್ ಪುಳಿಯೋಗರೆನ ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಳ್ಳೋಣ. ರುಚಿ ಅಂತೂ ತುಂಬಾ ಚೆನ್ನಾಗಿತ್ತು. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ಹಾಗೆ ಎರಡು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಬಾಡಿಗೆ ಮೆಣಸಿನ್ಕಾಯಿನೂ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ. ಒಂದು ಲೆಮೆನು. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಬಿಡೋಣ.
ಜೀರಿಗೆನೆ ಬೇಕು.
ಹಾಗೆ ಸ್ವಲ್ಪ ಜೀರಿಗೆ. ಈಗ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಬಿಡೋಣ. ಹಾಗೆ ಕಡಲೆ ಬೀಜ ಸ್ವಲ್ಪ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ. ಈ ರೀತಿ ಎಣ್ಣೆನಲ್ಲೇ ಹಾಕೋದ್ರಿಂದ ಮೆಣಸಿನ್ಕಾಯಿನಲ್ಲಿರುವಂಥ ಖಾರ ಬಿಡುತ್ತೆ, ಹಾಗೆ ಪುಳಿಯೋಗರೆನಲ್ಲಿ ಫ್ಲೇವರು ಖಾರ ಕೂಡುತ್ತೆ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಹಾಗೆ ಕುಟ್ಟಿ ಎತ್ಕೊಂಡಿರುವಂಥ ಬೆಳ್ಳುಳ್ಳಿನೂ ಹಾಕೊಂಬಿಡೋಣ.
ಸಕ್ಕರೆ ಕುಟ್ಟಿದ್ದೀರ.
ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಬಿಡೋಣ.
ಸ್ವಲ್ಪ ಮೆಣಸಿನ ಪುಡಿ.
ಅರ್ಶಿನದ ಇದು ಮೆಣಸಿನ ಪುಡಿನೂ ಸ್ವಲ್ಪ ಹಾಕ್ಕೊಂಬಿಡೋಣ.
ಹಾಗೆ ಈಗ ಪುಳಿಯೋಗರೆನ ಹಾಕೋಬಿಡೋಣ. ಪುಳಿಯೋಗರೆ ಪುಡಿನ ನಾನು ಯೂಸ್ ಮಾಡ್ತಿರೋದು MTR puliyogare ಪುಡಿ. ಸೊ ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಈ ಮಸಾಲೆ ಮಾಡಿ ಅದರಲ್ಲಿ ಹಾಕೋಬೋದು. ಫುಲ್ಲು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಅನ್ನಕ್ಕೆ ಹಾಕಿರ್ತೀವಿ, ಈಗ ಸ್ವಲ್ಪ ಹಾಕ್ಕೊಂಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ, ಸ್ಟವ್ ಆಫ್ ಆಗಿದೆ ನೋಡಿ. ಪುಳಿಯೋಗರೆ ಮಸಾಲೆ ರೆಡಿ ಇದೆ. ಈಗ ನಿಂಬೆಹಣ್ಣು ಯಾವ ಸ್ಟೇಜಲ್ಲಿ ಹಾಕಬೇಕು ಅಂತ ಹೇಳ್ತೀವಿ. ನೋಡಿ, ತುಂಬ ಚೆನ್ನಾಗಾಗಿದೆ ಪುಳಿಯೋಗರೆ ಮಸಾಲೆ. ಸೊ ಈ ರೀತಿ ಮಾಡೋದ್ರಿಂದ ಪುಳಿಯೋಗರೆ ಪೌಡ್ರು ಜಾಸ್ತಿ ಬೇಕಾಗೋದಿಲ್ಲ, ರುಚಿನೂ ಚೆನ್ನಾಗಿರುತ್ತೆ. ಪುಳಿಯೋಗರೆನೂ ಸ್ವಲ್ಪ ಹಾಕಿದ್ರೆ ಸಾಕು ಪೌಡ್ರು. ಹಾಗೆ ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಈಗ ಪುಳಿಯೋಗರೆ ಜೊತೆ ಮೊಸರನ್ನೂ ರೆಡಿ ಮಾಡ್ಕೊಂಬಿಡೋಣ. ಸ್ಪೆಷಲ್ ಮೊಸರನ್ನ. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ ಪಾತ್ರೆಯಲ್ಲಿ. ಇಷ್ಟೇ ಸಾಕು, 2 ಸ್ಪೂನ್ ಆಗೋಷ್ಟು ಎಣ್ಣೆ ಇದ್ದರೆ ಸಾಕು. ಮೊಸರನ್ನಕ್ಕೆ ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ. ಹಾಗೆ ಸ್ವಲ್ಪ ಸಾಸಿವೆ ಹಾಕೋಣ. ಹಾಗೆ ಜೀರಿಗೆ ಒಂದು 10 ಕಾಳು ಆಗೋಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಸಾಸಿವೆ ಇಲ್ಲ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು 4 ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, 4-5 ಮೆಣಸಿನ್ಕಾಯಿ ಈ ರೀತಿ 2 ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ, ಸಾಕು ಮೊಸರನ್ನಕ್ಕೆ ಒಗ್ಗರಣೆ. ನೋಡಿ ಈಗ ಪುಳಿಯೋಗರೆ ಮಿಕ್ಸರ್ಗೆ ಹಾಕೋಬಿಡೋಣ. ಹಾಗೆ ನೈಟ್ ಅನ್ನ ಏನಾದ್ರು ಉಳಿದಿದ್ರೆ ಅಥವಾ ಬಿಸಿ ಅನ್ನದಲ್ಲೂ ನೀವು ಮಾಡ್ಕೋಬೋದು, ಅಥವಾ ರಾತ್ರಿ ಉಳಿದಿದ್ದಂಥ ಅನ್ನದಲ್ಲೂ ಈ ರೀತಿ ಗೊಜ್ಜು ಮಾಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಪುಳಿಯೋಗರೆ ಕಲಿಸ್ಬಿಟ್ರೆ.
ನಾನು ಬೆಳಿಗ್ಗೆ ಬಾಕ್ಸಿಗೆ ಮಾಡ್ಕೊತಿದ್ದೀವಿ. ಸೊ ಮಧ್ಯಾಹ್ನ ಲಂಚಿಗೆ ಪುಳಿಯೋಗರೆ ಹಾಗೆ ಮೊಸರನ್ನ. ಇನ್ನೇನು ಬಿಸಿಲಲ್ವಾ, ಹಾಗಾಗಿ ಸ್ವಲ್ಪ ಮೊಸರನ್ನ ಇದ್ದರೆ ಚೆನ್ನಾಗಿರುತ್ತೆ ಊಟದಲ್ಲಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಅನ್ನಕ್ಕೆ ಗೊಜ್ಜು ಚಂದ ಕೂಡೋ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಕಲಸಾಗಿದೆ. ಈಗ ನಿಂಬೆಹಣ್ಣ ಹಿಂಡ್ಕೊಂಬಿಡೋಣ. ಒಂದು ನಾವು ಎತ್ತಿಟ್ಕೊಂಡಿದ್ವಲ್ಲ ಪೂರ್ತಿ ನಿಂಬೆಹಣ್ಣ ಈ ರೀತಿ ಹಿಂಡೋಣ. ಫ್ಲೇವರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಅರ್ಧ ನಿಂಬೆಹಣ್ಣು ಹಾಕೋದಾ ಇವಾಗ ಪೂರ್ತಿ ಹಾಕೋದಾ?
ಸಾಕು ಅರ್ಧ.
ಅರ್ಧ ಸಾಕಲ್ಲ? ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀವಿ. ಇಷ್ಟನ್ನಕ್ಕೆ ಅರ್ಧ ನಿಂಬೆಹಣ್ಣು ಸಾಕು. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಇನ್ನೊಂದು ಸ್ವಲ್ಪ ಅನ್ನ ಉಳಿದಿತ್ತಲ್ಲ, ಈ ಅನ್ನಕ್ಕೆ ಮೊಸರನ್ನ ಮಾಡ್ಕೊಂಬಿಡೋಣ ಅಂತ ಅನ್ನದಲ್ಲಿ ನೀರು ಹಾಕಿದ್ವಿ, ಅನ್ನ ಆರ್ಲಿ ಅಂತ. ಬಿಸಿ ಅನ್ನ ಆಯ್ತಲ್ಲ, ಈಗ ಒಗ್ಗರಣೆ ಹಾಕಿದ್ವಲ್ಲ ಅದರಲ್ಲಿ ಈ ಅನ್ನನ ಮಿಕ್ಸ್ ಮಾಡ್ಕೊಂಬಿಡೋಣ. ಪೂರ್ತಿ ಅನ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಒಗ್ಗರಣೆ ಜೊತೆ ಸ್ವಲ್ಪ ಸೌತೆಕಾಯಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು. ಹಾಗೆ ಈಗ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ದ್ರಾಕ್ಷಿ ಆರಾಮ್ಸೆ ಸಿಗುತ್ತೆ. ಸಣ್ಣ ಸಣ್ಣಗೆ ಸ್ವೀಟ್ ಆಗಿರೋವಂಥ ದ್ರಾಕ್ಷಿನ ಎರಡು ಭಾಗವಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಿ. ಈಗ ಈ ಅನ್ನದ ಜೊತೆ ನಾವು ಕಟ್ ಮಾಡಿ ಎತ್ತಿಟ್ಕೊಂಡಿರೋವಂಥ ದ್ರಾಕ್ಷಿ ಹಾಕೊಂಬಿಡೋಣ.
ಅಯ್ಯೋ, ಅಚ್ಚಲ್ಕೊಂಬಿಟ್ಟ.
ಹಾಗೆ ಕೊತ್ತಂಬರಿ ಸೊಪ್ಪು,
ಬಿಡು, ಅದು ಒಣಗೋದು ಹಂಗೆ.
ಸೌತೆಕಾಯಿ ಎಲ್ಲ ಹಾಕೋಬಿಡೋಣ.
ಬಿಡಲ್ಲ, ಹಂಗೆ ಮಾಡ್ಬಿಟ್ಟು ಹೋಗುತ್ತೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು,
ಮೊಟ್ಟೆ ತಿನ್ನಿಸ್ಲಾ? ಮೊಟ್ಟೆ
ಒಂದು ಸ್ವಲ್ಪ ಉಪ್ಪು.
ಮೊಟ್ಟೆ ತಿನ್ನಿಸ್ಲಾ ಹೇಳು ಏನಂತ.
ಅನ್ನಕ್ಕೆ ಉಪ್ಪು ಹಾಕಿರ್ತೀವಿ.
ಹ್ಞೂ, ಸರಿ ಆಯ್ತು ಬಿಡು. ಅಷ್ಟೇ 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 ಮಾತು ಅಲ್ಲೇ ಬೇಡ ಅಂದರೆ ಬೇಡ.
ಹಾಂ, ಈಗ ಮೊಸರು ಹಾಕ್ಕೊಂಬಿಡೋಣ.
ಅಲ್ಲಿ ಒಣಗುತ್ತೆ ಬಿಡು. ಗಾಡೀಲಿ ಹೋಗುವಾಗ ಗಾಡೀಲಿ ತಿರ್ಗಾ ಮಾಡ್ತೀಯ.
ಈಗ ಗಟ್ಟಿ ಮೊಸರು ಹಾಕ್ಕೊತಾ ಇದ್ದೀವಿ.
ಒಣಗುತ್ತೆ ಗಾಡೀಲಿ.
ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ನೋಡ್ತಾ ಇಲ್ಲ ಮೊಟ್ಟೆನಾ ಮೊಟ್ಟೆ.
ಮೊಸರನ್ನೂ ರೆಡಿ ನೋಡಿ. ಪುಳಿಯೋಗರೆ ಜೊತೆ ಮೊಸರನ್ನ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಹಾಗೆ
ಒಳಗಡೆ ಎಲ್ಲ ತಿಂತೀಯ
ಸ್ಪೂನ್
ಒಂದಕ್ಕೆ ಬಿಡುಮ ಅಂದ್ರೆ ಅದನ್ನ ಯಾಕೆ ಸರ್ಕಸ್ ಮಾಡ್ತಾ ಇದೆಯಾ?
ನೋಡಿ, ಮೊಸರನ್ನ ಸೂಪರಾಗಿ ರೆಡಿ ಆಗಿದೆ.
ಅರ್ಥ ಆಗ್ತಿಲ್ಲ.
ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನನ್ನ ವೀಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you, bye.
ಚಳಿ ಬಿಸಿಲು ರಾಜ.
ಅಮ್ಮ.
ಗುರು ನೋಡೆಲ್ಲ ಹೋದ್ಲು.
ಮೊಸರನ್ನ ಬೇರೆ ಇಡ್ತೀವಲ್ಲ,
ದ್ರಾಕ್ಷಿ ಎಲ್ಲ ಹಾಕಿರ್ತಾರೆ ಅದಕ್ಕೆ.
ದ್ರಾಕ್ಷಿ ಎಲ್ಲ. ಸರಿ, ಬೇಡ, ಬರೀ ಪುಳಿಯೋಗರೆ ಹಾಕ್ರಿ ಅವ್ರಿಗೆ.
ಸರಿ ಆಯ್ತು ಬಾ. ಸರಿ ಬಾ ಬೇಗ.
ಬಾಕ್ಸಿಗೆ ಹಾಕಿದ್ದೀವಿ. ಹಾಗೆ ಮೊಸರನ್ನ ಈ ಬಾಕ್ಸ್ನಲ್ಲಿ ಹಾಕೋಬಿಡೋಣ ಈಗ.
ಏಯ್, ಎರಡನೇ ತುತ್ತು ಇಟ್ಕೋ, ಯಾಕೋ ಜಾಸ್ತಿ ಓವರ್ ಆಗಿ ಆಡ್ಬೇಡ. ಆಮೇಲೆ ತಿನ್ಕೊಂಡ್ರೆ ಎರಡನೇ ತುತ್ತಿಗೆ ಸಾಕಂತೆ ನೋಡ್ದ. ಬಿಡು, ಅದು ಹಂಗೆ ಬಿಡು, ನಾನು ಎತ್ಕೊಂಡ್ಬರ್ತೀನಿ.
ಅಲ್ಲೇ
Puliyogare
ಹಾಗೆ ತಾನಿ ಬಾಕ್ಸ್ಗೂ ಹಾಕೋಬಿಡೋಣ.
ಅವಳು ಮೆಣಸಿನ್ಕಾಯಿ ಎಲ್ಲ ಹಾಕ್ಬೇಡ್ರಿ.
ತಾನ್ಯ ಬಾಕ್ಸಿಗೆ ಮೆಣಸಿನ್ಕಾಯಿ ಎಲ್ಲ ಫಿಲ್ಟರ್ ಮಾಡಬೇಕು, ಇಲ್ಲ ಅಂದರೆ ನೀವು ಪುಳಿಯೋಗರೆ ಚೆನ್ನಾಗಿ ಮಾಡಿಲ್ಲ ಅಂದ್ಬಿಡ್ತಾಳೆ.
ಅವಳಿಗೆ ಮೊಸರನ್ನ ಬೇಡವಾ?
ಹಾಂ, ಸಾಕು ಸಾಕು.
ಸಾಕು ಬಿಡು ಅಷ್ಟೇ, ಅವಳು ತಿನ್ನೋದು.
ಕೊಡ್ರಿ ಬುಚ್ಚಿ.